ಅಲ್ಲಕನ್ ಮರೆಯ, ನೋಡಪ್ಪ ನೋಡು, ನನ್ನ ಮಗ ನನ್ನ ಮಗ ನನ್ನ ಮಗ ಅಂತೀಯಲ್ಲ, ಆ ನನ್ನ ಮಗನ್ಗೆ ಒಂಚೂರಾರೆ ಜವಾಬ್ದಾರಿ ಇದ್ದದ? ನಮ್ಮ ಅವ್ವಿಲ್ಲ, ನಮ್ಮ ಅಪ್ಪಿಲ್ಲ ಮನೇಲಿ. ಆ ಹೆಂಗ್ ಹೋಗೋದು ನಾನು ಅಂದನೆ ಬಿಟ್ಟು. ಏ, ನಿನ್ನ ಮಗನ್ಗೇನು ಹಾತ್ರಾಗಿತ್ತ ಆತ್ರಾಗಿತ್ತ ಹೇಳು? ಯೋಗ್ಯತೆಗೆ ಎಷ್ಟು ಬೆಂಕಿ ಕಾ ಏರ್ತಿ ಎಲ್ಲ ಹೋಗ್ಬೇಕು ಅಪ್ಪನ ಮನೆಗೆ ಅಂದ್ಲೇನು? ಏನ್ ಸೀಮ್ಗಿಲ್ ಬಸ್ರಾಗಳಲ್ಲ ಬಾಯಿಸ್ಕೊಬಿಟ್ಲು. ಇನ್ನು ಬಾವ್ಕೆ ತೀರ್ಸ್ತಾರ ಅದ, ಅದಕ್ಕೆ ಬಾವ್ಕೆ ತೀರ್ಸಕ್ ಹೋಗಿದ್ದಾನೆ ಕರ್ಕೊಂಡವಳನ್ನ. ಹೋದನು ಬಿಟ್ಬಿಟ್ಟು ಬರ್ಬೇಕಾಗಿತ್ತು. ಅವಳು ಇದ್ರಷ್ಟು ಹೋದ್ರಷ್ಟು ಅಲ್ಲೇ ಇರ್ಲೇಳ, ನನ್ಗೇನು ನನ್ಗೇನು, ಅಲ್ಲೇ ಇರ್ಲೇಳ ಅವಳು. ಯೋಗ್ಯತೆಗೆ ಎಷ್ಟು ಬೆಂಕಿ ಕೈ, ಹಿಂಗೆ ಈ ತರ ಬುದ್ಧಿ ಕಲ್ತವಳಲ್ಲ ಸರಿಯಾ? ನಮ್ಮ ಅತ್ತೇನಂದಾರೋ ನಮ್ಮ ಮಾವೇನಂದಾರೋ ಅನ್ನೋದು ಅವಳಲ್ಲೂ ಇಲ್ಲ, ನಮ್ಮ ಅವ್ವೇನಂದನೋ ಏನಂದಾಳೋ ನಮ್ಮ ಅಪ್ಪ ಏನಂದನೋ ಅನ್ನೋದು ಇವನಲ್ಲಿಲ್ಲ. ಹಿಂಗಾದ್ರೆ ಹೆಂಗ್ ಮಾಡ್ಬೇಕು, ಹೆಂಗ್ ಮಾಡ್ಬೇಕು? ಅಲ್ಲ, ಇದನ್ ಮನೆ ಕುಲುವೋ ಏನ್ ಅನ್ಕೊಬಿಟ್ಟಿದಾರೆ ಈ ಮನೆಯೋ, ಇನ್ನೇನಾರ ಅನ್ಗಿನ್ಕೊಬಿಟ್ಟಿದಾರ? ಬಂದಾಗ ಬಾಕತ್ತೆ, ಹೋದಾಗ ಹೋಗತ್ತೆ, ಏಳ್ಮೆ ಹೇಳೋರಿಲ್ಲ ಕೇಳೋರಿಲ್ಲ, ಏನ್ ಅವ್ರವ್ರ ಇಷ್ಟ ಪ್ರಕಾರಕ್ಕೆ ಬಿಟ್ಬಿಟ್ಟಿದ್ದದ. ಈ ಕೆಲಸ ಮಾಡೋನಲ್ಲ, ಮಾತೆತ್ರ ಸಾಕು ಮಗ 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 ಅನ್ಕೊಂಡ್ ನಿಂತ್ಕತಿಯಲ್ಲ, ಇದಕ್ ಮಾತಾಡು, ಇದಕ್ ಮಾತ್ ಬತ್ತೆ ಅಲ್ವಾ? ಇಂಥವಕ್ಕೆಲ್ಲ ಮಾತ್ ಬರಕಿಲ್ಲ ನಿನ್ಗೆ ಅಲ್ವಾ?
ಅಯ್ಯೋ, ಸುಮ್ಮನಿರ್ಲೇ ಈಗ ಆಯ್ತು. ಏ, ಇದೊಳ್ಳೆ ಸರಿ ಆಯ್ತಪ್ಪ ನಿಂದೊಳೆಯ. ಅದನ್ನೇ ಏನು ಆರಿಯೇ ಮಾತಾಡಿಯೇ ಹಂಗೆ ನೀನು? ಆ ಏನು ಮಾತಾಡಿಯೇ ಹಂಗೆ? ಏನ್ ನೀನೇ ಸರಿಯಾ ನೀನು? ಸುಮ್ ಕುತ್ಕೋ ಆಯ್ತು. ಏನೋ ಕೆಲಸ ಇದ್ದದೇನೋ ಕರ್ಕ ಹೋಗವನೆ, ಹೇಳ್ದಂಗೆ ಕೇಳ್ದಂಗೆ ಹೋಗವನೆ ಅಂದ್ರೆ, ಮನೇಲಿ ಇಲ್ದಂಗೆ ಹೋಗವನೆ ಅಂದ್ರೆ ಏನೋ ಎಂಥದೋ ಒಂದೇನೋ ಒಂದು ಕಷ್ಟವೇ ಆಗೋಯ್ತು, ಸುಖವೇ ಆಗೋಯ್ತು, ಏನೋ ಇರ್ಬೋದು. ಬರ್ಲಿ ಸುಮ್ಕಿರು, ಗೊತ್ತೇ ಕುಣ್ಸ್ಕೊಂಡು ಕೇಳಕ್ಕಾಯ್ತದೆ ಏನು ಎಂತ ಅಂದ್ಬಿಟ್ಟು. ಅದಕ್ಕೆ ಯಾಕೆ ಹಿಂಗೆ ವಟ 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 ಅಂದಿಯೇ? ಏ, ನೀನೇ ಸರಿ ಹೆಂಗ್ಸು, ಸುಮ್ಮನೆ ಇರಬೇಕು. ಏನೋ ಯಾಕೋ ಏನೋ ಎಮರ್ಜೆನ್ಸಿ ಇದ್ದದೇನೋ ಹೋಗವ್ನೆ, ಬತ್ತನ್ ಸುಮ್ಕಿರು, ಬತ್ತನಿದ್ದಾನ. ಏನ್ ಅದನ್ನೇ ಒಂದು ಏನು ದೊಡ್ಡ ಸುದ್ದಿ ಅನ್ಕೊಳತ್ತಾಗೆ ನೆನ್ನೆ ಮನೆಯಿಂದನೂ ಜೀವ ತೆಗಿತಾ ಕುಂತಿದ್ಯಲ್ಲ. ಅವ್ನು ಹಂಗೆ ಹೇಳ್ದಂಗೆ ಕೇಳ್ದಂಗೆ ಹೋಯ್ತಿದ್ನಾ? ಏನೋ ಎಮರ್ಜೆನ್ಸಿ ಬಿದ್ದಿರೋದಕ್ಕೆ ಹೋಗಿರೋದಕ್ಕೆ ಸುಮ್ ಕೂತ್ಕೋ. ಒಳ್ಳೆ ಏನ್ ನೀನೇ ಸರಿ ಅಲ್ಲ ನೀನು.
ಅಯ್ಯೋ ಉಂಕನಪ್ಪ, ನಿನ್ ಮಗನಿಗೂ ನಿನಗೂ ಎಮರ್ಜೆನ್ಸಿ ಬಂದ್ರೆ ಎಮರ್ಜೆನ್ಸಿ ಮನೆಗೆ ಅವನು ಅಪ್ಪನು ಬುರಕಿನ ಮುಂದಾಗಿ ಅವ್ರಿಗೆ ಹೇಳಂತ ಹೇಳ್ದಂಥದ್ದು ಎಮರ್ಜೆನ್ಸಿ ಏನ್ ಬಂದ್ಬಿಟ್ಟಿತ್ತು ಅತ್ತೆ ಮನೇಲಿ? ನಾನು ದಡ್ಡಿ ಅನ್ಕೊಬಿಟ್ಟಿದೀಯ, ಹೊಸ ವರ್ಷ ಅಲ್ವಾ? ಏನಾರ ಇಲ್ಲೇನಾರ ಮಾಡ್ಗಿಡಿದ್ರೆ ಒಳ್ಳೇದು ಕೆಟ್ಟದ ನಾವು ತಿಂತೀವಿ. ಅದಕ್ಕೆ ಅತ್ತೆ ಮನೆಗೆ ಎಲ್ಲ ಹೊತ್ಕೊಂಡು ಹೋಗೋನೆ. ಬಾಡ್ಬೇಕು ಏನ್ ಬೇಕು ಎಲ್ಲ ಒಡೆಯೋ ಒಬ್ಬಿಟ್ಟು ಬಾಡೋ ಬೇಕಾದಂಗೆ ಮಾಡ್ಕೊಂಡು ತಿನ್ನಕ್ಕೆ 3 ದಿವಸ ಗಂಟು ತಳಿಕೊಂಡಾರೆ ಹೊರ್ತು ಇನ್ನೇನು ಇಲ್ಲ. ಇಲ್ಲಿ ಬಿಟ್ಟು ಇಲ್ಲೇನಾರು ಮಾಡ್ಬಿಟ್ರೆ ನಾವು ತಿಂದ್ಬಿಡ್ತೀವಲ್ಲ, ಒಟ್ಟು ಏಕಿಲ್ವಾ ಪಾಪ? ಅವ್ರ ಅತ್ತೆನ ಎಲ್ವಾ ಎತ್ತಿರೋದು ಅವನ್ನ? ನಾನು ಎತ್ತಿದ್ದಾನ? ನಾನ್ ತಿಂದ್ರೆ ಒಟ್ಟೂರು ಇರ್ತದೆ, ಅವ್ನು ತಿಂದ್ರೆ ಒಟ್ಟೂರು ಏಕಿಲ್ಲ. ಅವ್ರು ತಿಂದ್ರೆ ಖುಷಿ ಇವನ್ಗೆ. ಬಾಮೈದ ಬಾಮೈದ ಎರ್ತಿ ಅವ್ರ ಅವ್ವ ಅವ್ರ ಅಲ್ಲಲ್ಲ ಅವ್ರ ಅತ್ತೆ ಎಲ್ಲ ಸೇರ್ಕೊಂಡು ತಿಂದ್ರೆ ಒಂಥರ ಖುಷಿ ಆಯ್ತದೆ ಇವನ್ಗೆ. ನಾವೇನಾರ ಸಾಕಿದವ ಸಲ್ವಿದವ ಎತ್ತಿ ತಿಪ್ಪಿಗೆ ಎಸ್ಬಿಟ್ಟಿದೆ. ಅವ್ರ ಅತ್ತೆ ತಗೊಂಡು ಸಾಕಿ ಉದ್ದ ಮಾಡ್ಬಿಟ್ಟು ಮಗಳು ಮದುವೆ ಮಾಡ್ಕೊಟ್ಟವಳೆ ಅಲ್ವಾ? ಯಾವ್ಯಾವ ಥರದಲ್ಲಿ ನಾಟಕ ಆಡೋರು ಆಡ್ಲಿ ಆಡ್ಲಿ ಆಡ್ಲಿ, ಏನೇನು ನನ್ಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದಿ ಅವ್ರವ್ರ ನಾಟಕಗಳು ಅಂತ ಅಂದ್ಬಿಟ್ಟು. ಅಲ್ಲ, ಒಂದು ಮಾತು ಹೇಳೋನು, ನೀವು ಹೋಗೋನು ಹಿಂಗೆ ಹೋಯ್ತೀನಿ ಬಿಡ್ತೀನಿ ನಾನು, ಬೀಗನು ಹಾಕ್ಬಿಟ್ಟು ಮಡಗ್ಬಿಟ್ಟು ಅಲ್ಲಿ ಗೂಡ್ಗೆ ಹೊಂಟೋಗೋನಲ್ಲ. ಮನೇಲಿ ಒಂದು ಬದುಕು ಬಾಳು ಹೋಯ್ತು, ಯಾರನ್ನ ಕೇಳವ, ಯಾರನ್ನ ಜವಾಬ್ದಾರಿ ಮಾಡೋ ಮರೆಯ? ಈ ಬುದ್ಧಿ ಕಲಿಬೋದ ಇವನು? ಇವನ್ ಬುದ್ಧಿಗೆ ಎಷ್ಟು ಬೆಂಕಿ ಕೈ ಇವನ್ನ. ಏನ್ ಇವನು ಜವಾಬ್ದಾರಿ ಇಲ್ದಂಗೆ ನಿಂತಿರೋ ನೀನು? ಅಷ್ಟ್ರ ಮಟ್ಟಿಗೆ ನಾನು ಹಾಕಿದ ಗೆರೆಯ ದಾಟ್ತಿತ್ತಿಲ್ವಲ್ಲ. ಈ ತರ ನಾಟಕ ಆಡ್ತಾವನಲ್ಲ ಮನೆ ಒಳಗೆ, ಏನ್ ಆಗ್ಬೇಕು ಅಂತ ಮಾಡ್ತಾ ಇದ್ದಾನೋ, ಯಾರ ಮನೆ ಹಾಳು ಮಾಡ್ಬೇಕು ಅಂತ ಮಾಡ್ತಾ ಇದ್ದಾನೋ, ಬಾಮೈದನ್ ಕಟ್ಕೊಂಡು, ಅತ್ತೆ ಕಟ್ಕೊಂಡು, ಬಾಮೈದನ್ ಹೆಂಡ್ತಿ ಕಟ್ಕೊಂಡು ಇವನು ಮೂರ್ ಮೂರ್ ದಿವಸ ಅಲ್ಲಿ ಇರ್ಬೇಕಾ? ಚಂದವಾ ನೋಡಿದ್ರೆ ನನಕಿಲ್ಲ. ಹೊಸ ವರ್ಷ ಇಲ್ಲೇ ಮಾಡಿರ್ಬೇಡ ಅಂತಿತ್ತ ನಮ್ಮನೇಲಿ. ನಮ್ಮನೇಲಿ ಮಾಡಿದ್ರೆ ಬೇಡ ಅಂತಿತ್ತ. ಬಾಮೈದ ಪಾಲ್ ಕೊಟ್ಟನ. ಅಲ್ಲ, ಹಂಗೈನಾಗ್ಲ ಜಾಗ ಅದೇ, ಅವಕ್ಕೆ ಮನೆ ಕಳಗ್ ಜಾಗಿಲ್ಲ. ಇವ್ನು ಹೋಗಿ ಮೂರ್ ಮೂರ್ ದಿವಸ ಉಳ್ಕೋಬೇಕು ಆ ಮನೇಲಿ. ನಿನ್ ಮಗನ್ಗೆ ಮಾನ ಮರುವುದಿಲ್ಲ? ನಿನ್ ಮಗನ್ಗೆ ಮಾನ ಮರುವದಿದ್ದಿದ್ರೆ ಅವನ ಅಲ್ಲಿ ಹೋಗಿ ಉಳ್ಕತ್ತಿತ್ತಿಲ್ಲ ಬಿಡು. ಅಲ್ಲ, ಮೊದ್ಲು ಹೇಳ್ತಿದ್ದ, ಅವ್ರ ಮನೆಗೆ ಹೋದ್ರೆ ನೀರು ಕುಡಿಯೋಕೆ ಮನ್ಸು ಬರಕಿಲ್ಲ ಕಣವ, ಒಂಚೂರು ನೀರನ್ನು ಕುಡಿಯೋಕಿಲ್ಲ ನಾನು, ಹಂಗೆ ಬಂದ್ಬಿಡ್ತೀನಿ ಕಣವ, ನಾನು ಗಿಡಿಯಕ್ಕಿಲ್ಲ ಅಲ್ಲಿ ಅಂತಿದ್ದ ನಮ್ಮ ಮಗ. ಈಗ ತಿಂತ ಕುಂತಿದ್ದಾನ, 3 ದಿವಸ ಹಸ್ಕೊಂಡು ಗಾಳಿಗೆ ಬಾಯ್ ಬಿಟ್ಕೊಂಡಿದ್ದಾನ, ಗಾಳಿಗೆ ಬಾಯ್ ಬಿಟ್ಕೊಂಡಿದ್ದಾನಪ್ಪ ನಿನ್ ಮಗ. ಈಗ ಏನಿಲ್ವಾ? ಅಯ್ಯೋ ಚೆನ್ನಾಗಿಲ್ಲ ಇವ್ರ ಮನೆ, ಅಚ್ಚುಕಟ್ಟಾಗಿ ಮಾಡಕ್ಕಿಲ್ಲ ಅಂತ ಅವತ್ತು ಬೊಗಳ್ತಿದ್ದ. ಹಾ, ಅವತ್ತು ಬೊಗಳ್ತಿದ್ನಲ್ಲ, ಇವತ್ತು ಜ್ಞಾನ ಇತ್ತಿಲ್ವಾ? ಹೋಗ್ಬೇಕಾ ಬಿಡ್ಬೇಕಾ ಅನ್ಬಿಟ್ಟು ಎಷ್ಟು ಸತಿ ಹೇಳಿದನಲ್ಲೋ, ಬೇಡಕಲ್ಲ ಮಗ ಬೇಡಕಲ್ಲ ಮಗ ಅಂದ್ರೆ ಅಷ್ಟು ಬಾಗೆಂದು ಹೇಳಿದ್ರು ಈ ನನ್ನ ಮಗ ಹೋಗಕ್ಕೆ ಅವ್ರು ಯಾಕೆ ಅನ್ಕೊಬಿಟ್ಟಿದಿ? ಕೀಳ್ಬೇಕಲ್ಲ ದುಡ್ಡ, ಅಚ್ಚುಕಟ್ಟಾಗಿ ಕೀಳದ ದುಡ್ಡ ಅಂತ ನಂಗೆ ಆಡೋದು. ಇವಂತ ದುಡ್ಡು ಕಾಸಿರೋದಕ್ಕೆ ಹೆಂಗಾರು ಮಾಡಿ ದುಡ್ಡು ಕಾಸು ಕಿತ್ಕೊಳ್ಳೋದ. ಅವಳು ನೀ ಸಾಸೆ ಅವಳಲ್ಲ, ಸೀಮ್ಗಿಲ್ ಬಸ್ರಾಗಳಲ್ಲ, ಯಾರು ಪ್ರಪಂಚದ ಮೇಲೆ ಯಾರು ಬಸ್ರಿ ಆಗಿಲ್ವಲ್ಲ. ಅವಳ ಮಕ ನೋಡ್ಕೊಳ್ಳಿ, ನೋಡ್ಕೊಂಡು ಅದು ಇದು ಅಂತ ತತ್ತಾನೆ ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿ ಇದ್ ಮಾಡಮ್ಮ ಮಜಾ ಮಾಡಮ್ಮ ಅಂತ ಆಡ್ತಾರೆ.
ಅಯ್ಯೋ ಸುಮ್ ಕೂತ್ಕೊಳ್ಳಿ ಮರಗಿತ್ತೆ ತಾಗೆ. ಏ ನೀನೇ ಸರಿ ಆತಾಗೆ. ನೆನ್ನೆ ಮೊನ್ನೆದಲ್ಲಿ ಕೇಳಿ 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 ಒಳ್ಳೆ ಹುಚ್ಚು ಬಂತು ನನಗೆ. ಅಯ್ಯ ಇದೊಳ್ಳೆ ಸರಿ ಬಿಡು. ಏನ್ ತಲೆ ಕೆಟ್ಟೋಗಿದ್ದು ನಿನಗೆ? ಸುಮ್ ಬಾಯ ಮುಚ್ಕೊಂಡು ಕುತ್ಕೋವ. ಏನ್ ಮನೆಗೆ ಬರಕ್ ಬಿಡೋಳ್ಳು. ನಾನು ಹೋಗಕ್ಕೆ ಕೇಳಿದ್ದಾನ, ಹೇಳ್ಕೊಟ್ಟಿದ್ದ ನಾನು ಹೋಗು ಅಂತ. ಗೊತ್ತೇ ಕೇಳ್ತೀನಿ ಸುಮ್ಕಿರು. ನೀನ್ ಯಾಕೆ ತಲೆಗೆಸ್ಕೊಂಡು ಯಾಕ್ಲೆ ಹೇಳ್ದಂಗೆ ಕೇಳ್ದಂಗೆ ಹೋದೆ ನೀನು? ಏನಂತ ಕೆಲಸ ಆಯ್ತು ಅಂತ ಕೇಳ್ತೀನಿ ಸುಮ್ಕಿರ್ಲೆ. ಇದೊಳ್ಳೆ ಒಳ್ಳೆ ವಟ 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 ಅಂತ ತಲೆ ಹುಚ್ಚು ಹುಚ್ಚು ಬರ್ಸ್ಬಿಟ್ಟು ಹುಚ್ಚ. ಅಯ್ಯಪ್ಪ ದೇವ್ರೆ, ಏನು ಒಂದ್ಸತಿ ಅಂತ ಎರಡು ಸತಿ ಅಂತ ಹೆಂಗ್ಸು ಮಾತಾಡ್ತೀನಿ ಅನ್ಬಿಟ್ಟು ಎಷ್ಟು ಮಾತಾಡೋರು?
ಅದ್ನೇ ಕಣಪ್ಪ ನಿನ್ ಮಗ ಬತ್ತೆಯ ಹೇಳು ಅಂತಿರೋದು. ನನ್ನ ಮಾತ್ಕೊಳ್ ಕೇಳಕ್ ನಿನ್ಗೆ ಎಲ್ಲಿತ್ತು ಅನ್ಸೋದು? ನನ್ನ ಮಾತ್ಕೊಳ್ ನಿನ್ ಕಿವಿಗೆ ಇತ್ತು ಅನ್ಸದ? ಆ, ನನ್ ಮಾತು ಸರಿ ಇಲ್ಲ, ಇರೋದ್ ಮಾತಾಡ್ತೀನಲ್ಲ, ಇಲ್ದೋದ್ ಮಾತಾಡಲ್ಲ ನಾನು, ಇರೋ ಮಾತಾಡ್ತೀನಲ್ಲ, ಅದಕ್ಕೆ ನಿನ್ಗೆ ಆಡ್ತೀಯ. ಅವರು ಇಲ್ದೋದ್ ಮಾತಾಡ್ತಾರಲ್ಲ, ಅವರೇ ಇಷ್ಟ ಆಗೋದು ನಿನಗೆ. ನಾನು ಇಷ್ಟ ಅದನ? ಯಾವ್ಯಾವ ಥರದಲ್ಲಿ ಮಾತಾಡಿಯ ನೀನು?
ಹೂ, ತರಿ ಕತೆಕಂತ ಹೋಗತ್ತಾಗೆ ಕೇಳ್ತೀನಿ ಸುಮ್ಮನೆ ರಮ್ಮಿ. ಇದು ಯಾಕ ಹಿಂಗ್ ಅಡಿಯ ನೀನು? ಇದು ಯಾಕೆ ಹಿಂಗ್ ಅಡಿಯ ನೀನು? ಏ ನೀನೇ ಸರಿಯಾ ಹೆಂಗ್ಸು? ಸುಮ್ಮನೆ ಎಷ್ಟು ಹೊತ್ನಲ್ಲಿ ವಟ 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 ಅಂತ ಇರೋದೇ ಕೆಲಸ. ಇನ್ನೇನಾರು ಕೆಲಸ ಇದೆ ನಿನಗೆ? ಬರೀ ಒಟ್ಟು ಕೊಡೋದೇ ಕೆಲಸ ಕಂತ ಕುತ್ಕೋ. ಏ ಏನ್ ನೀನೇ ಸರಿಯಾ ಹೆಂಗ್ಸ್ ಕೆಟ್ಟೋದೆ ನೀನು? ಯಾವ ಸೀಮೆ ಹೆಂಗ್ಸ್ ಕೆಟ್ಟೋದೆ ನೀನು? ಸುಮ್ಮನೆ ತಲೆ ತಿನ್ಬೇಡ ನೀನು. ಅಯ್ಯ ಒಂದ್ ಸಚಂದ ಎರಡು ಸಚಂದ ಅದೇನಮ್ಮಿ ಹಂಗೆ ಮಾತಾಡಿದ್ದೆ ಮಾತಾಡ್ಕೊಂಡು ಮಾತಾಡಿದ್ದೆ ಮಾತಾಡ್ಕೊಂಡು ಹುಚ್ಚು ಹುಚ್ಚು ಬರ್ಸ್ಬಿಡ್ತೀಯ ಅಷ್ಟೇ. ಗೊತ್ತೇ ಕೇಳ್ತೀನಿ ಅಂದ್ರೆ ಸುಮ್ ಬಾಯಿ ಮುಚ್ಕೊಂಡು ಸುಮ್ಕಿರ್ಬೇಕು ನೀನು. ಏನು ಮಾತಾಡಬೇಡ, ಬರ್ಲಿ ಸುಮ್ಕಿರ್, ನಾನೇ ಕೇಳ್ತೀನಿ. ಎಲ್ಗ್ಲ ಹೋಗಿದೆ ಸುಮ್ಕಿ ಹೇಳ್ದಂಗೆ ಕೇಳ್ದಂಗೆ ಹೇಳುವೆ, ಹೇಳ್ದಂಗೆ ಕೇಳ್ದಂಗೆ ಯಾಕೋದೆ ನೀನು ಅಂದ್ಬಿಟ್ಟು ನಾನು ಕೇಳ್ತೀನಿ. ಸುಮ್ಕಿರಮಿ ನೀನು ಬಾಯಿ ಮುಚ್ಕೊಂಡು.
ಕಣಪ್ಪ, ನೀನ್ ಕೇಳ್ತೀಯ ನೀನು? ನೀನ್ ಕೇಳೋದಾಗಿದ್ರೆ ಯಾಕೆ ನನ್ನ ಮನೆ ಬದುಕಟ ಹಿಂಗಾಗಬೇಕಾಗಿತ್ತು? ನನ್ನ ಮನೆ ಬಾಳೆ ಹಿಂಗಾಗಬೇಕಾಗಿತ್ತು? ಅಲ್ಲ, ಹೊಸ ವರ್ಷದಲ್ಲಿ ಮನೇಲಿ ಒಂದು ದೀಪ ಕಸಾಗ ಮನೆ ಸೀಟ್ ಕೊಡೋನು. ನಾನು ನೀರಿಡೋಳು ನಾನು, ಬಟ್ಟೆ ಒಗೆಯೋಳು ನಾನು, ಬೆಳಗೋಳು ನಾನು, ತೊಳೆಯೋಳು ನಾನು, ಮನೆ ಒರ್ಸೋಳು ನಾನು. 12-20 ಮಾಡ್ಕೊಟ್ರು ಅವಳಿಗೆ ನೋವು ಓದ್ಕೊಂಡಳಂಗ ಆಡ್ತಾಳಲ್ಲ. ನಾವು ಏನು ಬಸ್ರನೇ ಆಗಿತ್ತಿಲ್ವಾ? ಹಂಗೆ ಮಕ್ಳು ಎತ್ಬಿಟ್ಟಿದ್ವಾ?
ಇಟ್ಗೆ ಇಟ್ಗೆ ಹೊರಗೆ ಕರ್ಕೊ ಹೋಯ್ತಿದೆ ಮತ್ತೆ ನೀನು ಬಸ್ರಿಲಿ. ಅಲ್ಲ, 9 ತಿಂಗಳು ಬಸ್ರಿಲಿ ಇಟ್ಗೆ ಓದ್ಬಿಟ್ಟು ಬಂದು ನನ್ನ ಮಗನ ಎತ್ಕೊಂಡೆ ಎತ್ತೇರು ನಾನು ಸೀಮ್ಗಿಲ್ ಬಸ್ರಾಗಿದ್ದಾಳೆ. ನೀನು ಹಂಗೆ ಮೆರೆಸ್ತೀಯ, ಅವನು ಹಂಗೆ ಮೆರೆಸ್ತಾನೆ. ಹಾ, ಏನ್ ನಾಚಿಕೆ ಬರ ಅನ್ನೋದಿಲ್ವಾ? ಅದೇನ್ ಮಾಡ್ಯಾ ಏನೋ ಗೊತ್ತಿಲ್ಲ, ಗೊತ್ತೇ ನೀನು ಕೇಳ್ಬೇಕು ಅಷ್ಟೇ.
ಆಯ್ತು, ಸುಮ್ ಕುತ್ಕಲೆ ಆಯ್ತು. ಅದೇನ್ ಕೇಳಕ್ಕಾಯ್ತದ? ಸುಮ್ನಿರೋ ಪುಣ್ಯತಿಥಿ, ಸುಮ್ಕಿರು ಆಯ್ತು. ಈಗ ಕೇಳೋದ್ ಬೇಡ ಅಂತ ಹೇಳದ್ನಾ? ಬರ್ಲಿ, ಸುಮ್ಕಿರೋ. ಅದೇನ್ ಮಾತಾಡಕ್ಕಾಯ್ತದೆ? ಸುಮ್ಮನೆ ಎಷ್ಟೊತ್ತಿನಲ್ಲಿ ವಟ ವಟ ಅನ್ಬೇಡ ನೀನು. ನಾನು ಕೇಳ್ತೀನಿ ಸುಮ್ಕಿರೋ ಅಂದ್ರೆ ಹೇಳಿದ ಮಾತೇ ಕೇಳ್ತಾ ಇಲ್ಲ. ಹೋಗತ್ತಾಗೆ ಹೋಗತ್ತಾಗೆ, ಏನಾರು ಮಾಡ್ಕೋಕ್ ನನ್ಗೇನು, ಏನಾರು ಮಾಡ್ಕೋಕ್ ನನ್ಗೇನವ? ಹೇಳಿ ಹೇಳಿ ನನ್ಗೆ ಹುಚ್ಚು ಬತ್ತೋತಾಗೆ. ಆ ಬಡ್ಡೆದ ಸರಿಯಾಗಿದ್ರೆ ಇದ್ಯಾಕೆ ಹಿಂಗೆ ಈ ಮಾತ್ಕೊಳ್ಳಲ್ಲವ? ಅಲ್ಲ, ಅರ್ಥ ಮಾಡ್ಕೋಬೇಕು. ಇದ್ದಕ್ಕಿದ್ದಂಗೆ ಹೋದ್ರೆ ಅಲ್ಲಿ ಏನಾರು ಎಮರ್ಜೆನ್ಸಿ ಆಗಿದ್ದದೋ ಏನೋ, ಯಾರು ಉಸ್ಕಿ ಸರ್ ಇಲ್ವಯೋ ತಿಳ್ಕೋಬೇಕು, ತಿಳ್ಕೊಂಡು ಮಾತಾಡ್ಬೇಕು. ಹಂಗು ನೆನೆ ದಿವ್ಸ ನಾನೇ ಓಟ್ ಬರ್ತೀನಿ ತಲೆಯಲ್ಲಿ ನೋಡ್ಕೊಂಡು ಎಕ್ಸ್ಮಾ ಅಂತ ಅನ್ನಿಲ್ವಾ? ನೀನೇ ತಾನೇ ಬೇಡ ಅಂದಳು.
ಹ್ಞೂ ಕಣಪ್ಪ, ಹ್ಞೂ ಹೋಗ್ಬೇಕು ನೀನು. ನೀನು ಹೋಗ್ದಿರೋದದ ಈಗ ನಿನ್ ಮಗ ಹೋಗಿ 3 ದಿವಸ ಆಗದೆ, ನೀನು ಹೋಗು, ಒಂದು 6 ದಿವಸ ಉಳ್ಕೊ ಚಂದಕ್ಕನ. ಮನ್ ಜನ ಎಲ್ಲ ಅಲ್ಲೇ ಇರ್ಬೇಕು ಕತೆ. ಹೋಗೋಗು ನೀನು. ಹೇಗೆ ತೆಗಿಷ್ಟು ಬೆಂಕಿ ಕಂದಾರು ಸಣ್ಣ ಎತ್ತಿ ನನ್ನ ಮಗನೇ. ತಿರ್ಗಾ ಮಾತಾಡಿವ ಮಾತಾ ಗೊತ್ತೇ? ಯಾವ ಥರದಲ್ಲಿ ಹೇಳ್ಬೇಕು? ಮುರುವಾದಿಂದ ಹೇಳು. ಇವೆಲ್ಲ ಆಟಗಳು ನಮ್ಗೆ ಗಿಡಕ್ಕಿಲ್ಲ ಕತೆ. ಅವ್ರ ಆಟಗಳು ಅವ್ರು ಮಡಿಕೊಳ್ಳಿ. ಆಗ್ಲಿಂದ ಹೆಂಗಿದೆ ಮದುವಾದ 14 ವರ್ಷದಿಂದ ಹೆಂಗಿದ್ದ? ಹಾ, 2 ತಿಂಗಳು 3 ತಿಂಗಳಿಂದ ಈ ಥರ ನಾಟಕ ಆಡ್ತಾವನಲ್ಲ. ಆ ಇರ್ಲಿ ಇರ್ಲಿ, ಅದು ಎಷ್ಟು ದಿವ್ಸಕ್ಕಂಟ ಆಟ ಆಡೋರು ಹಾಡ್ಲಿ, ಬರ್ಲಿ, ಇಳಿಸ್ತೀನಿ ಮುರುವಾದಿ. ನೀನೇನು ಮಾತಾಡೋದು ನೀನು? ನಾನು ಮಾತಾಡ್ತೀನಿ, ನನ್ಗೆ ಗೊತ್ತು ಮಾತಾಡಕ್ಕೆ. ಸುಮ್ಮನಿರು ನೀನು. ನನಗೆ ಯಾರು ಹೇಳ್ಬೇಡಿ ನೀವು ಸುಮ್ಮನಿರು ಗಿಮ್ನಿರು ಅಂತ. ನನಗೆ ಮಾಡಕ್ ಗೊತ್ತು, ನಾನು ಮಾತಾಡಕ್ ಗೊತ್ತು, ನಾನು ಮಾತಾಡ್ತೀನಿ ನನ್ನ ಮಗನಿಗೆ. ಇಳಿಸ್ತೀನಿ ಸರಿಯಾಗಿ ಮರುವಾದಿಯ. ಯಾರು ಹೇಳಿ ಕೇಳಿ ಹೋಗಿದ್ದಿಲ್ಲ ಮಗನೇ ಅಂತ ಕೇಳ್ತೀನಿ ನಾನು. ನೀನು ಸುಮ್ಮನೆ ತಪ್ಪಿರು ನೀನು. ನಿನ್ನ ಹಚ್ಕೊಂಡ್ರೆ ಮನೆ ಹಾಳಾಗೋಯ್ತದೆ ಕಣೆ.
ಅಯ್ಯೋ ಹೋಗವ ಪುಣ್ಯತ್ಕೀತಿ, ಏನಾರು ಮಾಡ್ಕೋಕ್ ನನ್ಗೇನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.